ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರ ಕೊಡುಗೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಸಹಿತ ಕನ್ನಡಿಗರು. ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಕನ್ನಡವನ್ನ ಮಾತನಾಡ್ತಕ್ಕಂಥ ಸೌಭಾಗ್ಯ ಪ್ರತಿದಿನವೂ ಸಿಗತ್ತೆ. ಆದರೆ ವಿದೇಶದಲ್ಲಿರ್ತಕ್ಕಂಥವ್ರು ತಮ್ಮ ಕುಟುಂಬದವರು ಮತ್ತು ಸ್ನೇಹಿತರನ್ನ ಬಿಟ್ಟರೆ ಬೇರೆ ಯಾರ ಜೊತೆನೂ ಅಲ್ಲಿ ಸಹಿತ ಅವರು ಕನ್ನಡದಲ್ಲಿ ಮಾತನಾಡ್ತಕ್ಕಂಥ ಅವಕಾಶವನ್ನು ಪಡೆದಿರೋದಲ್ಲ. ಜೊತೆಗೆ ವಿದೇಶದಲ್ಲಿ ಹೋಗಿರ್ತಕ್ಕಂಥ ಕನ್ನಡಿಗರು ಅವರು ಭವಿಷ್ಯಕ್ಕಾಗಿ ಹೋಗಿರ್ತಕ್ಕಂಥವ್ರು, ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನ ಬಿಟ್ಟು ಹೋಗಿರೋರು, ಒಡ ಹುಟ್ಟಿದಂತ ಅಕ್ಕ ತಮ್ಮ ಅಣ್ಣ ತಂಗಿಯರನ್ನ ಬಿಟ್ಟು ಹೋಗಿರ್ತಕ್ಕಂಥವ್ರು, ಜೊತೆಗೆ ಬಾಲ್ಯದಲ್ಲಿ ಯೌವನದಲ್ಲಿ ತಮ್ಮ ಜೊತೆಗೆ ಆಟ ಆಡಿರ್ತಕ್ಕಂಥ ಸಮಯವನ್ನು ಕಳೆದಿರ್ತಕ್ಕಂಥ ಸ್ನೇಹಿತರನ್ನ ಬಿಟ್ಟು ಹೋಗಿರ್ತಕ್ಕಂಥವ್ರು, ಬಂಧು ಬಳಗದವ್ರನ್ನ ಬಿಟ್ಟು ಹೋಗಿರ್ತಕ್ಕಂಥವ್ರು, ಎಲ್ಲವನ್ನ ಬಿಟ್ಟು ಹೋದರೂ ಸಹಿತ ಒಂದನ್ನ ತಾವು ಬಿಡಲಿಲ್ಲ, ಅದು ಕನ್ನಡವನ್ನ ಬಿಡಲಿಲ್ಲ, ಕನ್ನಡದ ಮಾತೃಭಾಷೆಯನ್ನ ಬಿಡಲಿಲ್ಲ ಅಂತಕ್ಕಂಥದ್ದು. ಮೊದಲನೇದಾಗಿ ಹೋಗಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಕಾರ್ಮಿಕರಾಗಿ ಹೋಗಿರ್ತಕ್ಕಂಥವ್ರು. ನಾನು ಕಾರ್ಮಿಕ ಆಯುಕ್ತನಾದಾಗ ಪ್ರೊಟೆಕ್ಟರ್ ಆಫ್ ಇಮಿಗ್ರೆಂಟ್ಸ್ ಆಗಿದ್ದೆ ನನಗೆ, ಹಾಗಾಗಿ ನನಗೆ ಗೊತ್ತಿದೆ. ಎಲ್ಲರೂ ಸಹಿತ ದುಡಿಮೆಗೆ ಹೋದರೂ ಸಹಿತ ಕೆಲವರು ಓವರ್ ಟೈಮ್ ಮಾಡಿ ಆ ಹಣವನ್ನ ಉಳಿಸಿ ಕನ್ನಡವನ್ನ ಕಟ್ಟಿರ್ತಕ್ಕಂಥದ್ದು ಇವತ್ತು ನಮಗೆ ಅತ್ಯಂತ ಗೌರವವನ್ನು ತಂದಿರತಕ್ಕಂಥ ಕೆಲಸಗಳಾಗಿದೆ ಇಲ್ಲಿ. ಜೊತೆಗೆ ಮಧ್ಯದ ಅದರಲ್ಲೂ ಸಹಿತ ಅರಬ್ ದೇಶಗಳಲ್ಲಿರ್ತಕ್ಕಂಥ ಕನ್ನಡಿಗರು ಬಹುತೇಕ ಕಾರ್ಮಿಕರು, ದುಡಿಮೆ ಅವರ ಜೀವನ. ತಮ್ಮ ಬಂಧುಗಳನ್ನ ತಂದೆ ತಾಯಿಗಳು ಚೆನ್ನಾಗಿರ್ಬೇಕು, ನಮ್ಮ ತಂದೆ ತಾಯಿಗಳದ್ದು ನಮ್ಮ ಬಂಧು ಬಳಗದವರು ನಮ್ಮನ್ನು ಯಾರು ಸಾಕಿದ್ದಾರೆ ಅವರ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೋಗಿ ದುಡಿಮೆಗೋಸ್ಕರ ಹೋಗಿರ್ತಕ್ಕಂಥವ್ರು ದುಡಿಮೆಯಲ್ಲಿ ಉಳಿಸಿ ಕನ್ನಡದ ಭವನವನ್ನ ಸಹಿತ ಕಟ್ಟಿರ್ತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ. ಅದು ಇವತ್ತು ಮೊದಲನೇದಾಗಿ ಬಹರೇನ್ನಲ್ಲಿ ನಡೆದಿದೆ, ಎರಡನೇದಾಗಿ ಆಸ್ಟ್ರೇಲಿಯಾದ ಮೆಲ್ಬೋರ್ನ್ನಲ್ಲಿ ಸ್ವಂತ ಕಟ್ಟಡವನ್ನ ಕಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಅನೇಕ ವಿದೇಶಗಳಲ್ಲಿ ಹೋದಾಗ ಒಂದು ಕೊರತೆ ನನಗೆ ಕಾಣಿಸ್ತು, ಮಾಹಿತಿ, ಮೂಲಭೂತವಾಗಿರ್ತಕ್ಕಂಥ ಮಾಹಿತಿಗಳೇ ಇಲ್ಲ ಅನ್ನುವಂಥದ್ದು. ಎಲ್ಲೋ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಸಂಪರ್ಕದ ಹಿನ್ನೆಲೆಯಲ್ಲಿ ನಾವು ಕೆಲವು ಸಂಪರ್ಕಗಳನ್ನು ಬೆಳೆಸ್ತಿದ್ವಿ. ಹಾಗಾಗಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಾವು ವಿಶ್ವ ಕನ್ನಡ ಕೂಟಗಳ ಕೈಪಿಡಿ ಅನ್ನುವಂಥದ್ದನ್ನ ನಾವು ಮಾಡಬೇಕು ಅನ್ನೋದಾಗ ಅಲ್ಲಿ ಮೊದಲನೇ ಬಾರಿಗೆ ಇದನ್ನ ನಾವು ಇವತ್ತು ನಮ್ಮ ಗೋರು ಚನ್ನಬಸಪ್ಪನವರ ಅಮೃತ ಹಸ್ತದಿಂದ ಮತ್ತೆ ನಮ್ಮ ಅಕ್ಕಾದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗೌಡರು ಮತ್ತೆ ಎಲ್ಲರ ಸಮ್ಮುಖದಲ್ಲಿ ಈ ಪುಸ್ತಕವನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ವಿ. ಈ ಪುಸ್ತಕ ಮೂಲಭೂತವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡುತ್ತೆ. ಅನೇಕ ವಿದೇಶಕ್ಕೆ ಹೋಗಬೇಕು ಅಂತ ಕನ್ನಡಿಗರು, ಅದರಲ್ಲೂ ಸಹಿತ ವಿದ್ಯಾರ್ಥಿನಿಯರು, ಯುವಕರು, ಕೆಲಸಕ್ಕೋಸ್ಕರವಾಗಿ ಹೋಗಿರ್ತಕ್ಕಂಥ ಯುವಕರು, ಅವರಿಗೆ ಹೋದಾಗ ಬಹಳ ಮುಖ್ಯವಾಗಿ ಅಂತಂದ್ರೆ ಕನ್ನಡದವರು ಸಿಕ್ಕರು ಅಂತಂದ್ರೆ ಅರ್ಧಕ್ಕೆ ನನಗನ್ಸೋ ಮಟ್ಟಿಗೆ 90% ಸಮಸ್ಯೆಗಳು ಪರಿಹಾರ ಆದಾಗೆ, ನಮ್ಮವರು ಅನ್ನುವಂತ ಒಂದು ಭಾವನೆ ಬಂದಾಗ ಒಂದು ಧೈರ್ಯ ಬರುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಪುಸ್ತಕ ಎಲ್ಲರಿಗೂ ಸಹಿತ ಅತ್ಯಂತ ಉಪಯುಕ್ತ ಆಗತ್ತೆ. ಇದೊಂದು ನಾನು ಹೇಳಬೇಕು ಅಂತಂದ್ರೆ ಮರುಭೂಮಿಯಲ್ಲಿರ್ತಕ್ಕಂಥ ಓಯಸಿಸ್ ಇದ್ದಾಗಿರತ್ತೆ ಅನ್ನುವಂತ ಮಾತನ್ನ ಹೇಳಿ, ಈಗ ನಮ್ಮ ಹಿರಿಯರಾಗಿರ್ತಕ್ಕಂಥ ಗೋರು ಚನ್ನಬಸಪ್ಪನವರು ಮತ್ತು ಅಕ್ಕದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮತ್ತೆ ಎಲ್ಲ ವಿದೇಶದಲ್ಲಿರ್ತಕ್ಕಂಥ ಕನ್ನಡ ಸಂಘಗಳ ಅಧ್ಯಕ್ಷರು ಅನೇಕ ದೇಶಗಳಿಂದ ಬಂದಿದ್ದಾರೆ. ನನಗೆ ಬಹಳ ಹೆಮ್ಮೆ, 18 ದೇಶಗಳಿಂದ ಇವತ್ತು ಇಲ್ಲಿ ನಮ್ಮ ಮಧ್ಯದಲ್ಲಿ ಇದ್ದಾರೆ. ಜೊತೆಗೆ ಅಮೆರಿಕಾದಲ್ಲಿರ್ತಕ್ಕಂತಹ ಅನೇಕ ಭಾಗಗಳಿಂದ ಬಂದಿದ್ದಾರೆ, ಯುರೋಪ್ನಿಂದ ಬಂದಿದ್ದಾರೆ. ಕೆಲವು ಹೆಸರುಗಳನ್ನ ಕಾಣದೇ ಇರ್ತಕ್ಕಂಥ, ಮೊದಲನೇದಾಗಿ ಅನೇಕ ಬಾರಿ ನಾನು ಯುರೋಪಿಗೆ ಹೋದಾಗ ಕನ್ನಡಿಗರು ಈ ದೇಶದಲ್ಲೂ ಇದಾರ ಅನ್ನುವಂಥದ್ದು, ಅದು ನಮಗೆ ಆಶ್ಚರ್ಯದ ಜೊತೆಗೆ ಸಂತೋಷವನ್ನ ತಂದುಕೊಡ್ತು. ಇವತ್ತು ಬಹಳ ಹೆಮ್ಮೆ ಅಂದರೆ ಕನ್ನಡಿಗರ ಆ ತಂತ್ರಜ್ಞಾನವನ್ನ ಮತ್ತೆ ಜೊತೆಗೆ IT BTಯಲ್ಲಿರ್ತಕ್ಕಂಥ ಕನ್ನಡಿಗರು ವಿದೇಶದಲ್ಲಿ ಕನ್ನಡದ ಮಹಿಮೆಯನ್ನ, ಕನ್ನಡದ ಹಿರಿಮೆಯನ್ನ, ಕನ್ನಡದ ಬಾವುಟವನ್ನ ಅತ್ಯಂತ ಎತ್ತರದ ಮಟ್ಟಿಗೆ ತೆಗೆದುಕೊಂಡು ಕನ್ನಡಕ್ಕೆ ಒಂದು ಹಿರಿಮೆಯನ್ನ, ಗರಿಮೆಯನ್ನ ತಂದುಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇವೆಲ್ಲವುಗಳ ಹಿನ್ನೆಲೆಯಲ್ಲಿ ನಾವು ಮಾಡ್ತಕ್ಕಂಥದ್ದು ಈ ವಿದೇಶ ಕನ್ನಡಿಗರ ಕೈಪಿಡಿ ಇದೆಯಲ್ಲ, ಇದು ಒಂದು ಸಣ್ಣ ಪುಟ್ಟವಾಗಿರ್ತಕ್ಕಂಥ ಒಂದು ಹೆಜ್ಜೆ ಅನ್ನುವಂಥದ್ದನ್ನ ಹೇಳ್ತಾ ಮುಂದೆ ಎಲ್ಲ ವಿಶ್ವ ಕನ್ನಡದ ಕೂಟಗಳು ಸಹಿತ ಇದರಲ್ಲಿ ಬರಬೇಕು. Kannada Sahitya Parishattu 110 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳಿಗೆ ಭಾರತದಲ್ಲಾಗಲಿ, ಕರ್ನಾಟಕದಲ್ಲಾಗಲಿ, ಗಡಿ ಭಾಗದಲ್ಲಾಗಲಿ, ವಿದೇಶದಲ್ಲಾಗಲಿ ಎಲ್ಲ ಕನ್ನಡ ಕೂಟಗಳಿಗೆ, ಕನ್ನಡ ಸಂಘ ಸಂಸ್ಥೆಗಳಿಗೆ ಮಾತೃ ಸಂಸ್ಥೆ ಆಗಿರೋದ್ರಿಂದ ಆ ಮಾತೃ ಸಂಸ್ಥೆಯ ಅಡಿಯಲ್ಲಿ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು ಬರಬೇಕು. ಇದು ಹೆಮ್ಮರವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಮ್ಮರದಲ್ಲಿ ತಾವು ಎಲ್ಲರೂ ಸಹಿತ ನೆರಳಾಗಬೇಕು ಅನ್ನುವಂತ ಮಾತಿನೊಂದಿಗೆ ಬಹಳ ಗೌರವದಿಂದ ನಾನು ನಮ್ಮ ಅಧ್ಯಕ್ಷರಿಗೆ ಈ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ತೇನೆ. ಜೊತೆಗೆ ಈ ಪುಸ್ತಕದ ಪ್ರಧಾನ ಸಂಪಾದಕರು ಬೆಂಕಿ ಬಸಣ್ಣವರು, ಇವತ್ತು ಅನೇಕರು ಈ ಪುಸ್ತಕದ ಸಂಪಾದಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಮತ್ತೆ ನಿವೇದಿತಾ ಅವರು ಸಹಿತ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಯಾರ್ಯಾರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಯಾರು ವೇದಿಕೆ ಮೇಲೆ ಇದ್ದು ಮಾಡಿದ್ದಾರೆ, ಯಾರು ವೇದಿಕೆ ಹಿಂದೆ ಯಾರಿಗೂ ಕಾಣದೆ ಮಾಡಿದ್ದಾರೆ, ಅವರೆಲ್ಲರನ್ನೂ ಸಹಿತ ನಾನು ಇವತ್ತು ಬಹಳ ಕೃತಜ್ಞತಾ ಪೂರ್ವಕವಾಗಿ ಇಲ್ಲಿ ಜ್ಞಾಪಿಸ್ಕೊಳ್ತಾ ಬಹಳ ಹೆಮ್ಮೆಯಿಂದ ಈ ವಿಶ್ವ ಕನ್ನಡ ಕೂಟಗಳ ಕೈಪಿಡಿಯನ್ನ ನಾನು ಅಧ್ಯಕ್ಷನಾಗಿ ಸಮ್ಮೇಳನದ ಅಧ್ಯಕ್ಷರ ಕೈಯಿಂದ ಬಿಡುಗಡೆ ಮಾಡ್ತಕ್ಕಂಥದ್ದು ನಮಗೆ ನಿಜವಾಗಿಯೂ ಸಹಿತ ಒಂದು ದೊಡ್ಡ ಅವಕಾಶ ಅಂತ ನಾನು ಭಾವಿಸಿದ್ದೀನಿ. ನಮಸ್ಕಾರ.